ಲೋಕಸಭಾ ಚುನಾವಣೆಯನ್ನು ಸಮರ್ಥವಾಗಿ ಎದುರಿಸಲು ಹಾಗೂ ಕಾಂಗ್ರೆಸ್ಗೆ ಪ್ರಬಲ ಪ್ರತಿಸ್ಪರ್ಧೆಯೊಡ್ಡುವ ಉದ್ದೇಶದಿಂದ ರಾಜ್ಯದಲ್ಲಿ ಇದೇ ಮೊದಲ ಬಾರಿಗೆ ಬಿಜೆಪಿ ಮತ್ತು ಜೆಡಿಎಸ್ ಚುನಾವಣಾ ಪೂರ್ವ ಮೈತ್ರಿ ಮಾಡಿಕೊಂಡಿವೆ. ಕೊಡಗಿನಲ್ಲೂ ಉಭಯ ಪಕ್ಷಗಳ ಮುಖಂಡರು ಮೈತ್ರಿ ಅಭ್ಯರ್ಥಿಯ ಪರ ಜೋಡೆತ್ತುಗಳಾಗಿ ದುಡಿಯಲು ನಿರ್ಧರಿಸಿದ್ದಾರೆ ಎಂದು ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಅಭಿಪ್ರಾಯಪಟ್ಟರು. ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರು ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಮತ್ತೊಮ್ಮೆ ಮೋದಿ ಪ್ರಧಾನಿಯಾಗಬೇಕೆಂಬ ಒತ್ತಾಸೆಗೆ ಜೆಡಿಎಸ್ ರಾಷ್ಟ್ರೀಯ ಅಧ್ಯಕ್ಷ ಎಚ್ಡಿ ದೇವೇಗೌಡರು ಸಾಥ್ ನೀಡಿರುವುದಕ್ಕೆ ಎರಡು ಪಕ್ಷಗಳು ಮೈತ್ರಿ ಹೋರಾಟಕ್ಕೆ ನಿರ್ಧರಿಸಿವೆ ಎಂದು ಮಾಜಿ ಶಾಸಕ ಎಂಪಿ ಸುನಿಲ್ ಸುಬ್ರಹ್ಮಣಿ ಹೇಳಿದರು.
26ಕ್ಕೆ ಲೋಕಸಭಾ ಚುನಾವಣೆ ಇದೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಹಾಗೆಯೇ ಇಡೀ ದೇಶದ ಭದ್ರತೆಯ ದೃಷ್ಟಿಯಿಂದ ಕೇಂದ್ರದಲ್ಲಿ ಮೋದಿಯವರು ಇನ್ನೊಂದು ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು ಅಂತ ದೇವೇಗೌಡರು, ರಾಜ್ಯದಲ್ಲಿ ಯಡಿಯೂರಪ್ಪನವರು, ರಾಜ್ಯ ಬಿಜೆಪಿ ಅಧ್ಯಕ್ಷರಾದ ವಿಜೇಂದ್ರ ಅವರು, ಜೆಡಿಎಸ್ನ ರಾಜ್ಯಾಧ್ಯಕ್ಷರಾದಂಥ ಕುಮಾರಸ್ವಾಮಿ ಅವರು, ನಾವೆಲ್ಲ ಒಂದು ಸಮನ್ವಯ ಸಭೆಯನ್ನು ಮೈಸೂರಲ್ಲಿ ಮಾಡಿದ್ದೀವಿ. ಅದೇ ರೀತಿ ಕೊಡಗಿನಲ್ಲಿ ಸಹ ಅಷ್ಟೇ, ನಾವು ಮತ್ತೆ ಜೆಡಿಎಸ್ನ ವಿಶ್ವ ಅವರು ಇರ್ಬೋದು, ಮಂಜುನಾಥ್ ಅವರು ಇರ್ಬೋದು, ಪ್ರವೀಣ್ ಅವರು ಸೇರಿ ಇವತ್ತು ಸಾರ್ವಜನಿಕವಾಗಿ ಮತವನ್ನು ಕೇಳುವ ಕೆಲಸ ಮಾಡ್ತಾ ಇದ್ದೇವೆ. ಕೊಡಗು ಜಿಲ್ಲೆಯಲ್ಲಿ ನಮಗೆ ನಿಮಗೆ ಗೊತ್ತಿರೋ ಹಾಗೆ ದೇವೇಗೌಡರು ಈ ಮಣ್ಣಿನ ಮಗ, ದೇಶದ ಪ್ರಧಾನಿಗಳಾಗಿದ್ದಾಗಂತ ಮಾಡಿದಂಥ ಕೆಲಸ, ಕುಮಾರಸ್ವಾಮಿಯವರು 2 ಬಾರಿ ಮುಖ್ಯಮಂತ್ರಿಯಾಗಿ ಕೊಡಗು ಜಿಲ್ಲೆಗೆ ಕೊಟ್ಟಂಥ ಕೊಡುಗೆಗಳು ತಮಗೆ ಗೊತ್ತಿದೆ. ಪ್ರಕೃತಿ ವಿಕೋಪ ಆದಂಥ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಅವರಿದ್ದರು. ಆ ಸಂದರ್ಭದಲ್ಲಿ ನಾನು ಸಹ MLC ಆಗಿದ್ದೆ. ಆ ಸಂದರ್ಭದಲ್ಲಿ ಅವರು ಮಾಡಿರ್ತಕ್ಕಂಥ ಕೆಲಸ ಜೊತೆಗೆ ಸಾರಾ ಮಹೇಶ್ ಅವರು ಈ ಭಾಗದ ಉಸ್ತುವಾರಿ ಸಚಿವರಾಗಿ ಕೊಡಗಿನಲ್ಲಿ ಮಳೆಯನ್ನು ನಾವು ತುಂಬ ಎಂಜಾಯ್ ಮಾಡ್ತಾಯಿದ್ವಿ. ಆದರೆ 2008ರಲ್ಲಿ ಬಂದಂಥ ಮಳೆ ಎಲ್ಲರ ಕಣ್ಣೀರನ್ನ ಹರಿಸ್ಬಿಡುವಂಥ ಮಳೆ, ಸುಮಾರು 7 ಗ್ರಾಮ ಪಂಚಾಯಿತಿಯಲ್ಲಿ ಆದಂಥ ಪರಿಸ್ಥಿತಿ. ಆ ಸಂದರ್ಭದಲ್ಲಿ ಸಾರಾ ಮಹೇಶ್ ಅವರು ನಾನು ಒಟ್ಟಿಗೆ ಕೆಲಸ ಮಾಡಿದ್ವಿ. ಸುಮಾರು 8 ದಿವಸಗಳ ಕಾಲ ಅವರು ಕೊಡಗನ್ನು ಬಿಟ್ಟು ಹೋಗಲಿಲ್ಲ. ಆ ಸಂದರ್ಭದಲ್ಲಿ PWD minister ಆಗಿರ್ತಕ್ಕಂಥ ರೇವಣ್ಣ ಇರ್ಬೋದು, ಕುಮಾರಸ್ವಾಮಿ ಅವರು ಇದ್ದರು. ಕುಮಾರಸ್ವಾಮಿ ಅವರು ಆಗಾಗನೇ ಮೆಸೇಜನ್ನು ಕೇಳ್ತಾಯಿದ್ರು. ಯಾಕಂದರೆ ಆಗ ಕರ್ನಾಟಕ ಮುಖ್ಯಮಂತ್ರಿಯಾಗಿ ಏನೇನು ನಡೀತಿದೆ ಕೊಡಗಿನಲ್ಲಿ, ಯಾವ ರೀತಿ ಆಗ್ತಿದೆ, ನಿಮ್ಗೆ ಯಾವ ರೀತಿ ಸಹಾಯ ಬೇಕು, ಏನೇನು ಬೇಕು, ಆ ರೀತಿ ನಮಗೆ ಸ್ಪಂದನೆ ಕೊಟ್ಟಿದ್ದಾರೆ. ಇವತ್ತು JDS ಅವರು BJPಯವ್ರ ಜೊತೆ ಕೈ ಜೋಡಿಸಿದ್ದು ನಮಗೆ ತುಂಬ ಸಂತೋಷ ಸಂಗತಿ. ಅದು ನಮಗೆ ಕೊಡಗಿನಲ್ಲಿ ಒಂಥರ ಆನೆ ಬಲ ಬಂದಾಗೆ ಆಗಿದೆ. ಯಾಕಂದರೆ ನಾನು ಈ ಮೊದಲು ನಾವು ಜಿಲ್ಲಾಧ್ಯಕ್ಷರು, ನಮ್ಮ ಅಭ್ಯರ್ಥಿ ಅಂತ ಯದುವೀರವರು ರಾಜಮನೆತನದ ಸೇರಿದಂಥವರು.
ಇವತ್ತು ಕೇಂದ್ರದಲ್ಲಿ ಒಂದು ಪ್ರಯೋಗವನ್ನು ಮಾಡಿದ್ದಾರೆ, ತಮ್ಗೆ ಗೊತ್ತಿರಬೇಕು. ಮಂಗಳೂರಿನಲ್ಲಿ ಒಬ್ಬ ಯೋಧನಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಅಲ್ಲಿ ಯಾಕಂದರೆ ಅವ್ರು ದೇಶ ಕಾಯ್ತಕ್ಕಂಥ ಕೆಲಸ ಮಾಡಿ ಬಂದು 10 ವರ್ಷ ದೇಶ.
ಉಭಯ ಪಕ್ಷಗಳು ಸಮನ್ವಯ ಸಭೆಗಳನ್ನು ನಡೆಸಿದ್ದು, ಇನ್ನು ಮುಂದೆ ಮೈತ್ರಿ ಅಭ್ಯರ್ಥಿಯ ಪರವಾಗಿ ಒಟ್ಟಾಗಿ ಮತಯಾಚನೆ ಮಾಡಲಿದ್ದೇವೆ. ದೇವೇಗೌಡರು ಪ್ರಧಾನಿಯಾಗಿದ್ದಾಗ ಮತ್ತು ಎಚ್ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ಅತ್ಯುತ್ತಮ ಕೆಲಸಗಳಾಗಿವೆ. ಕುಮಾರಸ್ವಾಮಿ ಕೊಡಗಿಗೆ ಕೊಟ್ಟ ಕೊಡುಗೆಗಳು ಜನರು ಮರೆತಿಲ್ಲ. ಜೆಡಿಎಸ್ ನಮ್ಮೊಂದಿಗೆ ಕೈಜೋಡಿಸಿರುವುದು ಆನೆಬಲ ಬಂದಂತಾಗಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಜಿಲ್ಲಾ ವಕ್ತಾರ ಮಹೇಶ್ ಜೈನಿ, ಜೆಡಿಎಸ್ ವಿರಾಜಪೇಟೆ ತಾಲೂಕು ಅಧ್ಯಕ್ಷ ಮಂಜುನಾಥ್ ಮತ್ತು ಮಡಿಕೇರಿ ನಗರಾಧ್ಯಕ್ಷ ರವಿಕಿರಣ್ ಹಾಜರಿದ್ದರು.
ಚುನಾವಣೆಯ ದೃಷ್ಟಿಯಿಂದ ರಾಷ್ಟ್ರೀಯ ಮಟ್ಟದಲ್ಲಿ NDA ಮೈತ್ರಿಕೂಟವಾದ JDS ಪಕ್ಷ ಹಾಗೂ ಭಾರತೀಯ ಜನತಾ ಪಕ್ಷದ ಒಂದು ಮೈತ್ರಿಯ ಅಭ್ಯರ್ಥಿಯಾದಂಥ ಯದುವೀರ್ ಒಡೆಯರ್ ಕೊಡಗು ಮೈಸೂರು ಲೋಕಸಭಾ ಚುನಾವಣಾ ಅಭ್ಯರ್ಥಿಯಾಗಿದ್ದು, ಈ ಬಾರಿಯ ಲೋಕಸಭಾ ಚುನಾವಣೆಯನ್ನು ಜಂಟಿ ನಾಯಕತ್ವದಲ್ಲಿ ನಾವು ಚುನಾವಣೆ ಎದುರಿಸಲು ಸಿದ್ಧರಾಗಿದ್ದೇವೆ. ರಾಷ್ಟ್ರೀಯ ಅಧ್ಯಕ್ಷರಂಥ ಸನ್ಮಾನ್ಯ ದೇವೇಗೌಡರು ಹಾಗೂ ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವ ರಾಷ್ಟ್ರೀಯ ಮಟ್ಟದಲ್ಲಿ ಅವರ ಒಂದು ದೇಶದ ಅಭಿವೃದ್ಧಿ ಹಾಗೂ ದೇಶದ ಭದ್ರತೆ ಹಾಗೂ ಭ್ರಷ್ಟಾಚಾರದ ವಿರುದ್ಧವಾಗಿ ಏನು ಕಳೆದ 10 ವರ್ಷದಿಂದ ನರೇಂದ್ರ ಮೋದಿಯವರು ಆಡಳಿತವನ್ನು ನೀಡಿದರು, ಆ ಒಂದು ವಿಷಯವಾಗಿ ನಮ್ಮ ಪ್ರಾದೇಶಿಕ ಪಕ್ಷವಾದ ದೇವೇಗೌಡರ ಪಕ್ಷವನ್ನು ಜಂಟಿ NDA ಮೈತ್ರಿಕೂಟಕ್ಕೆ ಸೇರಿಸಿಕೊಂಡು ಈ ಬಾರಿಯ ಚುನಾವಣೆಯನ್ನು ಎದುರಿಸ್ತಿದ್ದೇವೆ. ಅದೇ ರೀತಿ ನಮಗೆ ಕೋಲಾರ ಹಾಗೂ ಮಂಡ್ಯ ಹಾಗೂ ಹಾಸನ 3 ನಮ್ಮ ತೆಕ್ಕೆಗೆ ಬಂದಿದ್ದು, ಬಾಕಿ ದೃಷ್ಟಿಯಿಂದ ನಮ್ಮ ಎಲ್ಲ ರಾಜ್ಯದಲ್ಲಿರುವಂತಹ ಎಲ್ಲ ಕಾರ್ಯಕರ್ತರು, ನಾಯಕರು ಭಾಳ ಪ್ರಾಮಾಣಿಕವಾಗಿ ದೇಶದ ಅಭಿವೃದ್ಧಿಯಾಗಿ ಕೈ ಜೋಡಿಸ್ತಾರೆ. ಅದೇ ರೀತಿ ಈ ಬಾರಿಯ ಕೊಡಗು ಮೈಸೂರು ಕ್ಷೇತ್ರಕ್ಕೆ ಯದುವೀರ್ ಒಡೆಯರ್ ಒಳ್ಳೆಯ ಅಭ್ಯರ್ಥಿ. ಇವತ್ತು ಅವರ ಬಗ್ಗೆ ಹೇಳಬೇಕಂತ ಹೇಳಿದರೆ ಅವರ ಹಿರಿತನ ಇದೆ. ಪರಂಪರೆಯಲ್ಲಿ ಅವರು ಕೊಟ್ಟಂಥ ಆಡಳಿತ ಅಷ್ಟಿಷ್ಟಲ್ಲ, ಹೇಳುವಂಥದ್ದಲ್ಲ. ಮೈಸೂರು ಇಡೀ ಇಂಡಿಯಾ ನೋಡುವಂಥ ಒಂದು ಕ್ಲೀನ್ ಸಿಟಿ ಅಂತೇಳಿ ನಾವು ನೋಡ್ಬೋದು. ಆ ಒಡೆಯರ ಸಾಧನೆಗಳು, ಈ KRS dam ಕಟ್ಟುವ ಸಂದರ್ಭದಲ್ಲಿ ಅವರ ಚಿನ್ನವನ್ನು ಅಡ ಇಟ್ಟು ಡ್ಯಾಮ್ ಕಟ್ಟಿದ್ದು ಚರಿತ್ರೆಯಲ್ಲಿ ನೋಡಿದ್ದೀವಿ. ಎಷ್ಟೋ ಆ ಡ್ಯಾಮ್ನಿಂದ ರೈತಾಪಿ ಜನರು ಇವತ್ತು ಕೃಷಿಯನ್ನು ಅವಲಂಬಿತವಾಗಿದ್ದು ಅದನ್ನು ಸದುಪಯೋಗ ಮಾಡ್ತಿದ್ದಾರೆ. ಅದೇ ರೀತಿ ಮೈಸೂರು ಭಾಗದಲ್ಲಿ ಜಾತ್ಯತೀತವಾಗಿ ಎಲ್ಲ ಧರ್ಮೀಯರಿಗೆ ವ್ಯಾಪಾರಕ್ಕೆ ಅಂತೇಳಿ ಸಹಾಯವನ್ನು ಮಾಡಿದ್ದು ಈ ಒಡೆಯರ ಮನೆತನ. ಆ ದೃಷ್ಟಿಯಿಂದ ಕ್ಯಾಂಡಿಡೇಟ್ ಒಳ್ಳೆ ಅಭ್ಯರ್ಥಿಯಾಗಿ ಅವರು ಕೂಡ ಜನಸೇವೆ ಮಾಡುವ ದೃಷ್ಟಿಯಿಂದ ಇವತ್ತು ನಮ್ಮ ಅಭ್ಯರ್ಥಿಯಾಗಿದ್ದಾರೆ. ಕೆಲವೊಂದು ವಿರೋಧ ಪಕ್ಷದವರು ಹೇಳಿದರು, ಒಡೆಯರ್ ರಾಜಮನೆತನವನ್ನು ತಂದಿದ್ದಾರೆ ಅಂತೇಳಿ, ನಮ್ಮ ಅಭ್ಯರ್ಥಿ ಅಂದರೆ ರಾಜ ಅರಮನೆಯಲ್ಲೇ ಇರ್ತಾರೆ ಅಂತ. ಅರಮನೆಯಲ್ಲಿ ಅವರು ರಾಜನೇ. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಗಳಿಗೋಸ್ಕರ ಆಯ್ಕೆಯಾದಾಗ ಅವರು ಜನಪ್ರತಿನಿಧಿಯಾಗಿ ಅರಮನೆಯ ಹೊರಭಾಗ ಅವರ ಕಚೇರಿಯನ್ನು ತೆರೆದು ಸಾಮಾನ್ಯ ಜನರ ಕಷ್ಟಕ್ಕೆ ಸ್ಪಂದನೆ ಆಗುವ ಇದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಜನರು ಕೂಡ ಬುದ್ಧಿವಂತರಿದ್ದಾರೆ. ಯಾವುದೇ ರೀತಿಯ ಭಾಗ್ಯಗಳಿಗೆ ಇವತ್ತು ಕಾಂಗ್ರೆಸ್ ಕಳೆದ ಬಾರಿ ನಕಲಿ ಭಾಗ್ಯದಿಂದ ಗೆದ್ದಿರ್ಬೋದು. ಜನರಿಗೆ ವಿಶೇಷವಾಗಿ ದೇಶದ ಚುನಾವಣೆ ಬಂದಾಗ ಕೊಡಗು ಮೈಸೂರು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕೊಡಗಿಗೆ ಒಂದು ಹಿರಿಮೆ ಇದೆ. ಸೇನಾನಿಗಳ ಕೊಟ್ಟಂಥ ನಾಡು ಕೊಡಗು ಜಿಲ್ಲೆ. ಭದ್ರತೆ ವಿಷಯದಲ್ಲಿ ದೇಶದ ಒಂದು ಭದ್ರತೆಗೆ ಅನೇಕ ವೀರರು ತಮ್ಮ ಪ್ರಾಣವನ್ನು ಕೊಟ್ಟಂಥ ಕೊಡಗು ಜಿಲ್ಲೆಯ ಮತದಾರರು ಕೂಡ ದೇಶದ ವಿಷಯಕ್ಕೆ ಭದ್ರತೆಗೋಸ್ಕರ ಮೋದಿಯವರ ನಾಯಕತ್ವಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತಾರೆ ಅಂತ ನಮಗೊಂದು ಭಾವನೆ ಇದೆ. ಆ ದೃಷ್ಟಿಯಿಂದ ಮತ್ತು ರಾಜ್ಯದ ಯಡಿಯೂರು.